ನಮಸ್ಕಾರ, GTV news ಕನ್ನಡಕ್ಕೆ ಸ್ವಾಗತ. ನಾನು ನಿಮ್ಮ ವೆಂಕಟೇಶ್.
ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ಸಂಸ್ಥೆ ಕೇಂದ್ರ ಕನ್ನಡ ಕ್ರಿಯಾ ಸಮಿತಿ ರಾಮನಗರ ವಿಭಾಗದ ವತಿಯಿಂದ 69ನೇ ಕರ್ನಾಟಕ ರಾಜ್ಯೋತ್ಸವ ಸಮಾರಂಭವನ್ನು ಮಾಗಡಿಯ ಸೋಮೇಶ್ವರ ವೃತ್ತದ ಮಾಗಡಿ ಡಿಪೋನಲ್ಲಿ ಆಯೋಜಿಸಲಾಗಿತ್ತು. ಈ ಕಾರ್ಯಕ್ರಮವನ್ನು ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ಸಂಸ್ಥೆಯ ಕೇಂದ್ರ ಕನ್ನಡ ಸಮಿತಿಯ ರಾಜ್ಯಾಧ್ಯಕ್ಷ ನಾಡೋಜ ಡಾಕ್ಟರ್ ಮನು ಬಳಗಾರ್, ಸಾಹಿತಿ ಡಾಕ್ಟರ್ ಸಿ ನಂಜುಂಡಯ್ಯ, ಖ್ಯಾತ ಬ್ಯಾಡ್ಮಿಂಟನ್ ಆಟಗಾರ ತೇಜಸ್, ವಿಭಾಗೀಯ ನಿಯಂತ್ರಣಾಧಿಕಾರಿ ಎಸ್ಆರ್ ಕಿರಣ್ ಕುಮಾರ್, ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ಸಂಸ್ಥೆ ಕೇಂದ್ರ ಕನ್ನಡ ಕ್ರಿಯಾ ಸಮಿತಿಯ ಅಧ್ಯಕ್ಷ ವಾಚಾ ಚೆನ್ನೇಗೌಡ, ರಾಜ್ಯ ಪ್ರಧಾನ ಕಾರ್ಯದರ್ಶಿ ಕೆಎಸ್ ಪ್ರಭುಸ್ವಾಮಿ, ಮಾಗಡಿ ಘಟಕದ ಅಧ್ಯಕ್ಷ ಮಂಜುಶೇಖರ್, ಪ್ರಧಾನ ಕಾರ್ಯದರ್ಶಿ ಕೆ ನರಸಿಂಹಮೂರ್ತಿ, ಖಜಾಂಚಿ ವೆಂಕಟಸ್ವಾಮಿರವರುಗಳು ದೀಪ ಬೆಳಗಿಸುವುದರ ಮೂಲಕ ವೇದಿಕೆ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಇದಕ್ಕೂ ಮುಂಚೆ ಮಾಗಡಿಯ ಬಸ್ ನಿಲ್ದಾಣದಿಂದ ಸ್ತಬ್ಧಚಿತ್ರ ಹಾಗೂ ಅಲಂಕಾರಗೊಂಡ ಬಸ್ಗಳನ್ನು ಕಲಾತಂಡಗಳ ನೃತ್ಯದೊಂದಿಗೆ ಮೆರವಣಿಗೆಯನ್ನು ನಡೆಸಲಾಯಿತು.
ಮಂಜುಶೇಖರ್ ಅವರು ನಮಸ್ತೆ. ಇವತ್ತು ಮಾಗಡಿಯ KSRTC depot ಅಥವಾ ಬಸ್ ಸ್ಟ್ಯಾಂಡ್ ಕಡೆಯಿಂದ ತಾವು ಕನ್ನಡ ರಾಜ್ಯೋತ್ಸವವನ್ನು ಆಚರಿಸ್ತಿದ್ದಾರೆ ಸರ್, ಅದ್ರ ಬಗ್ಗೆ ಹೇಳಿ ಸರ್.
ಇಂದು ಮಾಗಡಿ ಘಟಕದಲ್ಲಿ 69ನೇ ಕರ್ನಾಟಕ ರಾಜ್ಯೋತ್ಸವವನ್ನು ಆಚರಿಸ್ತಾ ಇದ್ದೀವಿ. ಈ ರಾಮನಗರ ವಿಭಾಗದ ಕನ್ನಡ ಕ್ರಿಯಾ ಸಮಿತಿ ವತಿಯಿಂದ ನಮ್ಮ ಮಾಗಡಿ ಘಟಕದಲ್ಲಿ ಮೊದಲನೇ ಬಾರಿಗೆ ಕನ್ನಡ ರಾಜ್ಯೋತ್ಸವವನ್ನು ಆಚರಿಸ್ತಾ ಇದ್ದೀವಿ. ಈ ಅತ್ಯಂತ ವಿಜೃಂಭಣೆಯಿಂದ ಆಚರಿಸಲು ನಮಗೆ ಸಹಕಾರ ಕೊಟ್ಟವರು ಕನ್ನಡ ಕೇಂದ್ರ ಕ್ರಿಯಾ ಸಮಿತಿ ಹಾಗೂ ರಾಮನಗರ ವಿಭಾಗದ ಎಲ್ಲ ಕ್ರಿಯಾ ಸಮಿತಿ ಪದಾಧಿಕಾರಿಗಳು, ಮಾಗಡಿ ಘಟಕದ ಎಲ್ಲ ಅಧಿಕಾರಿ ವರ್ಗದವರು, ಸಿಬ್ಬಂದಿ ವರ್ಗದವರು ಹಾಗೂ ಕನ್ನಡ ಕ್ರಿಯಾ ಸಮಿತಿಯ ಪದಾಧಿಕಾರಿಗಳಿಂದ ಈ ಮಾಗಡಿ ಘಟಕದಲ್ಲಿ ಇಂದು ಅತ್ಯಂತ ವಿಜೃಂಭಣೆಯಿಂದ ಕನ್ನಡ ರಾಜ್ಯೋತ್ಸವವನ್ನು ಆಚರಿಸಲು ಸಾಧ್ಯವಾಗುತ್ತಿದೆ. ನಮಸ್ಕಾರ.
ಏನೆಲ್ಲ ಕಾರ್ಯಕ್ರಮಗಳು ಮಾಡಿದ್ದೀರಾ?
ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ಸಂಸ್ಥೆಯು ಕನ್ನಡದ ನಾಡಿನ ಜನತೆಯ ಮತ್ತು ಕನ್ನಡಿಗರಿಗೆ ಉದ್ಯೋಗ, ಕರ್ನಾಟಕದಲ್ಲಿ ಜನರಿಗೇನಾದರೂ ಸಮಸ್ಯೆ ಆದರೆ ಹೋರಾಟವನ್ನು ಮಾಡಿಕೊಂಡು ಬರಲು ಹಲವಾರು ಯೋಜನೆಗಳನ್ನು ರೂಪಿಸಿಕೊಂಡು ಕನ್ನಡ ಕೇಂದ್ರ ಕ್ರಿಯಾ ಸಮಿತಿಯನ್ನು ಸ್ಥಾಪನೆ ಮಾಡಿಕೊಂಡು ಅಂದಿನಿಂದ ಹೋರಾಟದ ಫಲವಾಗಿ ಸಾರಿಗೆ ಸಂಸ್ಥೆಯಲ್ಲಿ ಕನ್ನಡಿಗರಿಗೆ ಉದ್ಯೋಗವನ್ನು ಕಲ್ಪಿಸಲು ಕನ್ನಡ ಕ್ರಿಯಾ ಸಮಿತಿಯು ಯಶಸ್ವಿಯಾಗಿ ನಡೆಸಿದೆ. ಹಾಗೂ ಆಡಳಿತದಲ್ಲೂ ಸಹ ಸಾರಿಗೆ ಸಂಸ್ಥೆಯು ಇಡೀ ರಾಜ್ಯದಲ್ಲಿ ಕನ್ನಡ ಆಡಳಿತ ಭಾಷೆಯಾಗಿ ಮಾಡುವುದರಲ್ಲಿ ಪ್ರಥಮ ಸ್ಥಾನದಲ್ಲಿದೆ ಅಂತ ಹೇಳಲಿಕ್ಕೆ ನಾನು ಇಚ್ಛೆ ಪಡ್ತೇನೆ. ಹಾಗೂ ಸಾರಿಗೆ ಸಂಸ್ಥೆಯ ಕೇಂದ್ರ ಕನ್ನಡ ಕ್ರಿಯಾ ಸಮಿತಿಯು ಹಲವಾರು ಯೋಜನೆಗಳನ್ನು ರೂಪಿಸಿಕೊಂಡು ಬರುತ್ತಿದ್ದು, ಪ್ರತಿ ವರ್ಷವೂ ಸಹ ರಾಜ್ಯೋತ್ಸವವನ್ನು ಆಚರಣೆ ಮಾಡ್ತಾ ಇದೆ. ಆದರೆ ರಾಮನಗರ ವಿಭಾಗದ ಮಾಗಡಿ ಘಟಕದಲ್ಲಿ ಸಾರಿಗೆ ಸಂಸ್ಥೆಯ ಇತಿಹಾಸದಲ್ಲಿ ಸ್ತಬ್ಧಚಿತ್ರ ಮೆರವಣಿಗೆಯನ್ನು ಇತಿಹಾಸವನ್ನು ಸೃಷ್ಟಿಸಿದೆ. ಹಾಗೂ
ಕೆಂಪೇಗೌಡರ ನಾಡಿನಲ್ಲಿ.
ಹಾಗೂ ಈ ಒಂದು ಸಮಾರಂಭಕ್ಕೆ ನಮ್ಮ ಕೇಂದ್ರ ಕನ್ನಡ ಕ್ರಿಯಾ ಸಮಿತಿಯ ರಾಜ್ಯಾಧ್ಯಕ್ಷರಂತ ನಾಡೋಜ ಡಾಕ್ಟರ್ ಮನು ಬಳಿಗಾರ್ ಸರ್ ಅವರು ನಮ್ಮ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಲಿದ್ದಾರೆ. ಹಾಗೂ ಇಲ್ಲಿಯ ಸ್ಥಳೀಕರಿಗೆ ಸಾಹಿತ್ಯ ಕೌಸ್ತುಭ ಪ್ರಶಸ್ತಿ, ಕ್ರೀಡಾ ಕೌಸ್ತುಭ ಪ್ರಶಸ್ತಿಯನ್ನು ನೀಡಿ ಗೌರವಿಸುತ್ತಿದ್ದೇವೆ. ಇದು ನಿರಂತರವಾಗಿ ಪ್ರತಿ ವರ್ಷವೂ ನಡೀತಾ ಬರ್ತಾ ಇದೆ. ಇದಕ್ಕೆ ಆಡಳಿತ ವರ್ಗವೂ ಸಹ ಅನುದಾನವನ್ನು ಬಿಡುಗಡೆ ಮಾಡಿ ಸಹಕಾರ ನೀಡ್ತಾ ಇದೆ. ಯಶಸ್ವಿಗೆ ಕಾರಣ ಸಾರಿಗೆ ಸಂಸ್ಥೆಯ ಎಲ್ಲ ಅಧಿಕಾರಿ ವರ್ಗದವರು, ಸಿಬ್ಬಂದಿ ವರ್ಗದವರು ಹಾಗೂ ಇದಕ್ಕೆ ಪೂರಕವಾಗಿ ಸಾರ್ವಜನಿಕರ ಒಂದು ಒತ್ತಾಸೆ ಹಾಗೂ ಸಹಕಾರದಿಂದ ನಾವು ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನಡೆಸಲು ಎಲ್ಲ ರೀತಿಯ ಸಹಕಾರ ನೀಡಿದ್ದಾರೆ. ಧನ್ಯವಾದಗಳು.
ಕ್ರಿಯಾ ಸಮಿತಿ ವತಿಯಿಂದ ಸಾರಿಗೆ ಸಂಸ್ಥೆಯಲ್ಲಿ ಒಂದೊಂದು ಡಿಪೋಗೆ ಸುಮಾರು 15 ವರ್ಷಗಳಿಗೆ ಒಮ್ಮೆ ಈ ರಾಜ್ಯೋತ್ಸವ ಮಾಡಲು ಅನುವು ಮಾಡಿಕೊಡ್ತಾರೆ. ಈ ವರ್ಷ ನಮ್ಮ ಕೆಂಪೇಗೌಡರ ನಾಡ ಮಾಗಡಿ ಡಿಪೋಗೆ ಸಿಕ್ತಂತಂದು ನಮ್ಮೆಲ್ಲರ ಪುಣ್ಯ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ನಮ್ಮ ಸಾರಿಗೆ ಸಂಸ್ಥೆಯಲ್ಲಿ ಕರ್ನಾಟಕಕ್ಕೋಸ್ಕರ ಕ್ರಿಯಾ ಸಮಿತಿ ಮತ್ತು ಯಾವುದೇ ಒಂದು ಸಂಘಟನೆಯಲ್ಲಿ ನಾವು ಉತ್ತಮರಾಗಿದ್ದೀವಿ ಅಂದರೆ, ಕನ್ನಡಕ್ಕೋಸ್ಕರ ಹೋರಾಟ ಮಾಡ್ತಾ ಇದೀವಿ ಅಂದರೆ KSRTC ಅವರು ಮೊದಲನೇ ಸ್ಥಾನದಲ್ಲಿದ್ದೀವಿ ಅಂತ ಕೇಳಕ್ಕೆ ಇಷ್ಟಪಡ್ತೀನಿ. ಯಾವುದೇ ಒಂದು ಹೋರಾಟ ಆಗ್ಬೋದು, ಬೆಳಗಾವಿಯಲ್ಲಾಗಲಿ ಮತ್ತೊಂದಾಗಲಿ, ನಾವು ಕನ್ನಡಕ್ಕೋಸ್ಕರ KSRTC ಅವರು ಕೇಸು ಸಹ ಹಾಕ್ಸ್ಕೊಂಡಿದ್ದೀವಿ. ನಾವು ಮಾಗಡಿ ಘಟಕದಲ್ಲಿ ಇವತ್ತೊಂದು ದಿವಸ ನಮಗೆ ಸಿಕ್ಕಿರೋದು ಈ ರಾಜ್ಯೋತ್ಸವ ಮಾಡಲು ನಮ್ಮ ಎಲ್ಲ ಸಿಬ್ಬಂದಿಯವರ ಪುಣ್ಯ ಅಂತ ಹೇಳಕ್ಕೆ ಇಚ್ಛೆಪಡ್ತೀನಿ. ಮತ್ತು ಇದಕ್ಕೆ ಸಹಕರಿಸಿದಂಥ ಕೇಂದ್ರ ಕ್ರಿಯಾ ಸಮಿತಿ ಮತ್ತು ಅಧಿಕಾರಿ ವರ್ಗದವರು, ರಾಮನಗರ ವಿಭಾಗದವರು ಮತ್ತು ಮಾಗಡಿ ಘಟಕದ ಸಿಬ್ಬಂದಿ ವರ್ಗದವರು ಎಲ್ಲರಿಗೂ ಸಹ ಈ ನಿಮ್ಮ ವಾಹಿನಿ ಮೂಲಕ ಎಲ್ಲರಿಗೂ ಧನ್ಯವಾದಗಳನ್ನು ಹೇಳಕ್ಕೆ ಇಚ್ಛೆಪಡ್ತೀನಿ.
ನಮ್ಮ ಮಾಗಡಿ ಕೆಂಪೇಗೌಡರ ನಾಡಿನಲ್ಲಿ ಇವತ್ತು ಅದ್ಧೂರಿಯಾದ ರಾಜಬೀದಿ ಮೆರವಣಿಗೆಗಳನ್ನು ಡೋಲು ಕುಣಿತ ಮತ್ತು ವಾದ್ಯ ಕುಣಿತ, ನಮ್ಮ ಶಬ್ದಚಿತ್ರ, ನಮ್ಮ KSRTC ಬಸ್ಗಳಿಗೆ ಸುಂದರವಾದ ಅಲಂಕಾರವನ್ನು ಮಾಡುತ್ತಾ ಬಾಣ ಬಿರುಸುಗಳಲ್ಲಿ ನಮ್ಮ ಇವತ್ತು ಕನ್ನಡ ರಾಜ್ಯೋತ್ಸವವನ್ನು ಅದ್ಧೂರಿಯಾಗಿ ಆಚರಣೆ ಮಾಡ್ತಿದ್ದೇವೆ. ನಾವು ಇವತ್ತು ಕನ್ನಡ ನಾಡಿನಲ್ಲಿ ಹುಟ್ಟಿ ನಮ್ಮ ಕೆಂಪೇಗೌಡರ ನಾಡಿನಲ್ಲಿ ಅನ್ನೋದಕ್ಕೆ ನಮಗೆ ಒಂದು ಯಶಸ್ವಿಯಾಗಿದೆ. ಇದು ನಮ್ಮ ತಾಲೂಕು ಮಟ್ಟದಲ್ಲ, ಇದು ರಾಮನಗರ ವಿಭಾಗ ಮಟ್ಟದ ಕಾರ್ಯಕ್ರಮ ಆಗಿರೋದ್ರಿಂದ 15ನೇ ವರ್ಷದ ಅದ್ಧೂರಿ ವಾರ್ಷಿಕೋತ್ಸವ ಆಚರಣೆ ಮಾಡ್ತಿದ್ದೀವಿ. ಇದೇ ಥರ ನಮ್ಮ ಇಲ್ಲಿ ನಮ್ಮ ಮಾಗಡಿಯಲ್ಲಿ ಯಾರ್ಯಾರು ಸಾಧನೆ ಮಾಡಿದ್ದಾರೆ ಕವಿಗಳನ್ನು ಇವತ್ತು ಕರೆಸ್ತಾ ಇದ್ದೀವಿ. ಆ ಕವಿಗಳಿಗೂ ಕೂಡ ಸನ್ಮಾನ ಕಾರ್ಯಕ್ರಮ ಮತ್ತು ಯಾರ್ಯಾರು ಬ್ಯಾಡ್ಮಿಂಟನ್ ಎಲ್ಲ ಇದ್ದಾರೆ ಅವ್ರಿಗೂ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ.
KSRTC, BMTC, ವಾಯು ಕರ್ನಾಟಕ ಮತ್ತು ಈಶಾನ್ಯ ಕರ್ನಾಟಕದ ಕಾರ್ಮಿಕರು ಮಾತ್ರ. ಯಾಕಂತಂದರೆ ಯಾವುದೇ ಭಾಷಿಕರು ಬರಲಿ, ನಾವು ಕನ್ನಡದಲ್ಲೇ ಮಾತಾಡ್ತೀವಿ, ಕನ್ನಡದಲ್ಲೇ ಅವ್ರನ್ನ ವ್ಯವಹಾರ ಮಾಡೋಕ್ಕೆ ಹೇಳ್ತೀವಿ. ಆ ಕನ್ನಡನ ಪ್ರತಿದಿನ ನಾವು ಯಥೇಚ್ಛವಾಗಿ ಸಾರ್ವಜನಿಕರಲ್ಲಿ ಬಹಳವಾಗಿ ಬಳಸ್ತಾ ಇರತಕ್ಕಂಥದ್ದು ಅಂದರೆ ನಮ್ಮ KSRTC employees ಅಂತೇಳಿ ಹೇಳಲಿಕ್ಕೆ ನಾನು ಇಚ್ಛೆ ಪಡ್ತೇನೆ. ಕನ್ನಡವನ್ನು ಪ್ರತಿದಿನ ಎಲ್ಲರೂ ಎಲ್ಲ ಕಡೆಗಳನ್ನು ಆಚರಣೆ ಮಾಡಿಕೊಂಡು ಈ ಕನ್ನಡವನ್ನು ರಾಷ್ಟ್ರ ಮಟ್ಟದಲ್ಲಿ ಏಕೈಕ ಒಂದು ಕನ್ನಡ ಭಾಷೆಯಾಗಿ ಒಮ್ಮತವಾಗಿ ಜಾರಿಗೆ ಬರ್ಬೇಕಂತ ಹೇಳಿ ನಾನು ಈ ಮುಖಾಂತರ ತಮ್ಮಲ್ಲೆಲ್ಲರಲ್ಲೂ ಕೇಳ್ಕೊಳ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಭುವನೇಶ್ವರಿ.
ಹಚ್ಚೇವು ಕನ್ನಡದ ದೀಪ, ಹಚ್ಚೇವು ಕನ್ನಡದ ದೀಪ, ಕರುನಾಡ ದೀಪ, ಸಿರಿನುಡಿಯ ದೀಪ, ಒಲವೆತ್ತಿ ತೋರುವ ದೀಪ, ಹಚ್ಚೇವು ಕನ್ನಡದ ದೀಪ, ಹಚ್ಚೇವು ಕನ್ನಡದ ದೀಪ. ಬಹುದಿನಗಳಿಂದ ಮೈಮರೆವೆಯಿಂದ ಕೂಡಿರುವ ಕೊಳೆಯ ಕೊಚ್ಚೇವು, ಎಲ್ಲೆಲ್ಲಿ ಕನ್ನಡದ ಕಂಪು ಸೂಸಲು ಅಲ್ಲಲ್ಲಿ ಕರಣ ಚಾಚೇವು. ನಡುನಾಡೇ ಇರಲಿ ಗಡಿನಾಡೇ ಇರಲಿ ಕನ್ನಡದ ಕಳೆಯ ಕೆಚ್ಚೇವು, ನಡುನಾಡೇ ಇರಲಿ ಗಡಿನಾಡೇ ಇರಲಿ ಕನ್ನಡದ ಕಳೆಯ ಕೆಚ್ಚೇವು. ಮರೆತೇವು ಮರವ ಮನವ ಎರೆದೇವು ಒಲವ ಹಿರಿನೆನಪ, ನರ ನರ ಮನೆಲ್ಲ ಹುರಿಗೊಳಿಸಿ ಹೊಸೆದು ಹಚ್ಚೇವು ಕನ್ನಡದ ದೀಪ.
ಮಾಗಡಿ ಮತ್ತು ಈ ಸುತ್ತಮುತ್ತಲ ಪ್ರದೇಶಕ್ಕೆ, ರಾಮನಗರ ಜಿಲ್ಲೆಗೆ ಅಂದ್ರೆ ಮತ್ತು ಇನ್ನೂ ನಮ್ಮ ದೇಜವರೇಗೌಡರು ಅಂದ್ರೆ ಒಂದೇ ಜಿಲ್ಲೆ ಅಥವಾ ಒಂದೇ ತಾಲೂಕಿನಲ್ಲಿ ಎರಡು ಕರ್ನಾಟಕ ರತ್ನಗಳು ಇಲ್ಲಿವೆ. ಸಿದ್ಧಗಂಗಾ ಶ್ರೀಗಳು ಡಾಕ್ಟರ್ ಶಿವಕುಮಾರ್ ಶಿವಾಚಾರ್ಯ ಒಂದ್ ಕಡೆ ಆದ್ರೆ, ಮಹಾಸ್ವಾಮಿಗಳು ಒಂದ್ ಕಡೆ ಆದ್ರೆ, ದೇಜವರೇಗೌಡರು ಅವರು ಕರ್ನಾಟಕ ರತ್ನ. ಹೀಗೆ ಈ ಭಾಗ ಕನ್ನಡದ ಅತ್ಯಂತ ಸುಭದ್ರವಾದ ಶಕ್ತಿಯುತವಾದ ನೆಲ ಈ ಮಾಗಡಿ ಭಾಗ, ರಾಮನಗರ ಜಿಲ್ಲೆ. ಆದ್ದರಿಂದ ಬಹಳ ಖುಷಿಯಿಂದ ನಾನು ಇದರಲ್ಲಿ ಭಾಗವಹಿಸ್ತಾ ಇದ್ದೇನೆ. ಕನ್ನಡಕ್ಕೆ ಅದ್ಭುತವಾದ ಪರಂಪರೆ ಇದೆ, ತಮಗೆಲ್ಲ ಗೊತ್ತಿರುವ ಹಾಗೆ. ಕರ್ನಾಟಕ ಅನ್ನುವ ಶಬ್ದ ಮಹಾಭಾರತ ಕಾಲದಲ್ಲೇ ಪ್ರಸ್ತಾಪವಾಗಿತ್ತು. ಕರ್ನಾಟ, ವಿರಾಟ, ಮರಾಠ, ತುಳುವ, ಹೈಗ ಅಂಥೇಳಿ ಯಾರು ಪರಶುರಾಮ ಸಪ್ತ ಕ್ಷೇತ್ರಗಳನ್ನು ನಿರ್ಮಿಸಿದ, ಅದರ ಕರ್ನಾಟಕನೂ ಒಂದೈತೆ ಅಂತ. ಅಂದ್ರೆ ಒಂದು 10,000 ವರ್ಷದ ಇತಿಹಾಸ ಇದೆ ನಮ್ಮ ಕನ್ನಡಕ್ಕೆ, ಕರ್ನಾಟಕಕ್ಕೆ. ಆಮೇಲೆ ರಾಮಾಯಣದಲ್ಲಿಯೂ ಕೂಡ ಪ್ರಸ್ತಾಪ ಆಗಿದೆ, ಮಹಾಭಾರತದಲ್ಲಿಂತೂ ಆಗೇ ಬಿಟ್ಟಿದೆ. ಹಿಂಗ ಆವತ್ತಿನ ಕಾಲದಿಂದ ಬುದ್ಧ, ಅಶೋಕ ಅವರ ಕಾಲದ ಪಳಿಯುಳಿಕೆಗಳು ಈಗೆಲ್ಲ ಸಿಕ್ಕವಲ್ಲಿ. ನಮ್ಮ ಎಲ್ಲಿ ಗುಲ್ಬರ್ಗ ಜಿಲ್ಲೆ ಮತ್ತು ಮಸ್ಕಿ, ರಾಯಚೂರು ಜಿಲ್ಲೆ, ಚಿತ್ರದುರ್ಗ ಜಿಲ್ಲೆ, ಇಲ್ಲೆಲ್ಲ ಆ ಕಾಲದ ಅಂದ್ರೆ ಕ್ರಿಸ್ತ ಶಕ ಪೂರ್ವ 300 ವರ್ಷ 400 ವರ್ಷದ ಎಲ್ಲ ಇವು ಶಿಲಾ ಲೇಖಗಳು ಸಿಕ್ಕಿವೆ. ಅಲ್ಲಿ ಕಪ್ಪೆ ಅರಭಟ್ಟನ ಶಾಸನ, ಸಾಧುಂಗೆ ಸಾಧುಂ ಮಾಧುರ್ಯಂಗೆ ಮಾಧುರ್ಯಂ ಬಾಧಿಪ್ಪ ಕಲಿಗೆ ಕಲಿಯುಗ ವಿಪರೀತನ್ ಮಾಧವನೀತನ್ ಪೆರನಲ್ಲ ಅನ್ನುವಂಥದ್ದು. ಅಂದ್ರೆ ಕರ್ನಾಟಕದ ಜನ ಹೆಂಗದಾರ ಅಂದ್ರೆ ಮೃದುವಾಗಿರುವವರಿಗೆ ಮೃದುವಾಗಿಯೋ, ಕಠಿಣವಾಗಿರುವವರಿಗೆ ಕಠಿಣವಾಗಿಯೋ, ಮಧುರವಾಗಿರುವವರಿಗೆ ಮಧುರವಾಗಿಯೋ, ಇನ್ನೇನಾದರೂ ಅವರನ್ನ ಕೆಣಕಿ ಬಿಟ್ರೆ, ಅವ್ರಿಗೇನಾದರೂ ತೊಂದರೆ ಕೊಟ್ಟು ಬಿಟ್ರೆ ಕನ್ನಡಿಗರು ಸಾಕ್ಷಾತ್ ಉಗ್ರ ನರಸಿಂಹನಾಗಿ ಸಂಹರಿಸಿ ಬಿಡುವಷ್ಟು ಶಕ್ತಿವಂತರು ಅಂತ ಅದರಲ್ಲಿದೆ. ಅಂದ್ರೆ ಈಗ ನಮ್ಮ ನಾರಾಯಣಗೌಡರು ಬರೆದಾರಲ್ಲ, ಶಾಂತಿಗೆ ಸಿದ್ಧ ಸಮರಕ್ಕೂ, ಶಾಂತಿಗೆ ಬದ್ಧ ಸಮರಕ್ಕೂ ಸಿದ್ಧ, ಎರಡೂನು ಹೌದು. ಶಾಂತಿಯುತವಾಗಿರೋರಿಗೆ ನಾವು ಯಾರ ಗೊಡವಿಗೆ ಹೋಗೋದಿಲ್ಲ, ನಮ್ಮ ಗೊಡವಿಗೆ ಬಂದರೆ ಬಿಡೋದಿಲ್ಲ ಅನ್ನುವಂಥದ್ದು ಅದು ನಮ್ಮ ಗುಣ ಸ್ವಭಾವ. ಈ ಕರ್ನಾಟಕ ಪ್ರದೇಶದ ಜನ ನಾವಿಲ್ಲೇನಿದ್ದೀವಿ, ನಮ್ಮ ಗುಣ ಸ್ವಭಾವ ಅದು. ಅದರ ನಂತರ 9ನೇ ಶತಮಾನದಲ್ಲಿ ಬರುವ ಕವಿರಾಜ ಮಾರ್ಗ, ಆ ಹೊತ್ತಿನಲ್ಲಿ ಜಗತ್ತಿನ ಯಾವ ಭಾಷೆಯೊಳಗೂ ಇಂಗ್ಲಿಷ್ನಲ್ಲಿ ಒಂದು ಹೋಮರ್ನ ಒಂದೆರಡು ಕೃತಿಗಳು, ಮಹಾಕಾವ್ಯಗಳು ಬಂದಿದ್ವು ಹೊರತು ಮಹಾಕಾವ್ಯಗಳು ಬರಲಿಲ್ಲ ಆ ಹೊತ್ತಿನಲ್ಲಿ. ಅಂಥ ಕಾಲದಲ್ಲಿ ಕವಿರಾಜ ಮಾರ್ಗ ಬಂತು. ರಾಷ್ಟ್ರಕೂಟರ ಕಾಲದ ನೃಪತುಂಗ ಶ್ರೀ ವಿಜಯ ಬರದ ಅಂತ ಹೇಳ್ತಾರಲ್ಲ, ಅವೆಲ್ಲ ಅಮೋಘ ವರ್ಷ ಅಂತ ಅವ್ನು ಕರೀತಿದ್ರು ನೃಪತುಂಗನಿಗೆ, ಶ್ರೀ ವಿಜಯ ಕವಿ. ಅದರೊಳಗನೆ ಹೇಳ್ಬಿಟ್ಟಾರಲ್ಲ, ಕಾವೇರಿಯಿಂದ ಮಾ ಗೋದಾವರಿ ವರಮಿರ್ದ ನಾಡಿದ ಕನ್ನಡದೋಳ್. ನೋಡಿ ಹೆಂಗೈತಿ, ಗೋದಾವರಿ ತನಕನೂ ಬೆಳೆದಿತ್ತು.
ಯಾಕಂದ್ರೆ 6ನೇ ಮತ್ತು 7ನೇ ಶತಮಾನದಲ್ಲಿ ಬಾದಾಮಿ ಚಾಲುಕ್ಯರು ಅಲ್ಲಿವರೆಗೂ ಗೋದಾವರಿವರೆಗೂ ಇಮ್ಮಡಿ ಪುಲಿಕೇಶಿ ಸಾಮ್ರಾಜ್ಯವನ್ನು ವಿಸ್ತರಿಸಿದ್ದ. ನರ್ಮದಾ ನದಿ ದಂಡಿಯ ಮೇಲೆ ಹರ್ಷವರ್ಧನ ಅಲ್ಲಿಯ ಸಾಮ್ರಾಟವ, ಅವನನ್ನು ಸೋಲಿಸಿದ ನಮ್ಮ ಚಕ್ರವರ್ತಿ ಸಾಮ್ರಾಟ್ ಎರಡನೇ ಪುಲಿಕೇಶಿ. ಇದನ್ನ ನಾವೆಲ್ಲ ತಿಳ್ಕೋಬೇಕು.
ಎಲ್ಲಾದರೂ ಇರು, ಎಂತಾದರೂ ಇರು, ಎಂದೆಂದಿಗೂ ನೀ ಕನ್ನಡವಾಗಿರು. ಅದನ್ನು ಚೆನ್ನಾಗಿ ಅರ್ಥ ಮಾಡಿಕೊಂಡ್ರು ಸಾಕು. ಅದೇ ರೀತಿ ಏನು ನಮ್ಮ ರಾಷ್ಟ್ರಕವಿ, ಯುಗದ ಕವಿ, ಜಗದ ಕವಿ ಕುವೆಂಪು ಅವರು ಹೇಳಿದ್ದಾರೆ, ಸರ್ವ ಜನಾಂಗದ ಶಾಂತಿಯ ತೋಟ ಈ ಕರ್ನಾಟಕ ರಾಜ್ಯ. ಅಂತಹ ರಾಜ್ಯದಲ್ಲಿ ನಾವು ನೀವೆಲ್ಲರೂ ಕೂಡ ನಾವು ಇರ್ತಕ್ಕಂಥ ಜನ. ಕನ್ನಡ ಭಾಷೆಯ ವೈಶಿಷ್ಟ್ಯ ಬಹಳ ದೊಡ್ಡದು. ಹತ್ತಾರು ಸಾವಿರ ವರ್ಷಗಳ ಇತಿಹಾಸ ಇದೆ ಅಂತ ಹೇಳ್ತೀವಿ. ಶಾಸ್ತ್ರೀಯ ಸ್ಥಾನಮಾನ ಸಿಕ್ಕಿದೆ. ಎಲ್ಲಕ್ಕಿಂತ ಮಿಗಿಲಾಗಿ ಯಾವುದೇ ಭಾಷೆಗೂ ಸಿಗದೇ ಇರತಕ್ಕಂಥ 8 ಜ್ಞಾನಪೀಠ ಪ್ರಶಸ್ತಿಗಳು ಇದಕ್ಕೆ ದೊರಕಿದೆ. ಮೊಟ್ಟ ಮೊದಲು ದೊರಕಿದೆ ಕುವೆಂಪುರವರಿಗೆ ಅನ್ನೋ ವಿಚಾರ ತಮ್ಮೆಲ್ಲರಿಗೂ ಕೂಡ ಗೊತ್ತಿದೆ. ರಾಮಾಯಣ ದರ್ಶನಂ ಕೃತಿ ಎಲ್ಲರೂ ಓದಿ ಅರ್ಥ ಮಾಡ್ಕೊಳಕ್ ಆಗದೆ ಇದ್ರೂ ಕೂಡ ಬಹಳ ವಿಚಾರಧಾರೆಗಳಿವೆ. ಸಂಸ್ಕೃತ ಭೂಯಿಷ್ಠವಾದಂಥ ಪದಗಳನ್ನು ಕೂಡ ಸೇರಿಸಿದ್ದಾರೆ. ಯಾರು ಸಂಸ್ಕೃತ ದ್ವೇಷಗಳಲ್ಲ. ಯಾವುದೇ ಭಾಷೆಯನ್ನ ಕಲಿತ್ರೆ ಏನು ನಷ್ಟ ಇಲ್ಲ, ಜ್ಞಾನ ಸಂಪತ್ತನ್ನು ಹೆಚ್ಚಿಸ್ಕೋಬಹುದು. ಆದರೆ ಅನ್ನ ಕೊಡ್ತಕ್ಕಂಥ ಕನ್ನಡ ಭಾಷೆಯನ್ನು ನಾವು ಯಾರು ಕೂಡ ಮರಿಬಾರದು. ನಮ್ಮ ಭಾಷೆಯನ್ನ ನಾವು ಕರ್ನಾಟಕದಲ್ಲಿ, ವಿಶೇಷವಾಗಿ ಬೆಂಗಳೂರಿನಲ್ಲಿ ಕನ್ನಡ ಭಾಷಿಕರ ಜೊತೆ ಬೇರೆ ಬೇರೆ ರಾಜ್ಯದವರು, ದೇಶದವರು ಎಲ್ಲರೂ ಕೂಡ ನಾವು ವಾಸ ಮಾಡ್ತಾ ಇದ್ದೀವಿ. ನಾವು ಅವ್ರಿಗೆ ಹೊಂದ್ಕೊಳ್ತಾ ಇದ್ದೀವಿ ಹೊರತು ಅವರನ್ನ ನಮ್ಮ ಭಾಷೆಗೆ ಹೊಂದ್ಕೊಳ್ಳೋ ರೀತಿಯಲ್ಲಿ ಕೆಲಸ ಮಾಡ್ತಕ್ಕಂಥ ಜನ ಕಡಿಮೆ. ನಮ್ಮ ಪ್ರತಿಷ್ಠೆಗೋಸ್ಕರ ಇವತ್ತು ಏನಾಗ್ತಾ ಇದೆ, ಕನ್ನಡವನ್ನ ಕನ್ನಡಿಗರೇನೆ ಬಿಟ್ಟು ಅವ್ರ ಭಾಷೆಗೆ ಸ್ವಲ್ಪ ಸ್ವಲ್ಪ ನಮ್ಗೇನೋ ಗೊತ್ತಿದೆ ಅಂತ ತಿಳ್ಸಕ್ ಹೋಗ್ತೀವಿ. ಅದು ಅಪೂರ್ಣ. ಅದು ಕನ್ನಡ ಆಗಲಿ, ಉರ್ದು ಆಗಲಿ, ಇನ್ಯಾವುದೇ ಭಾಷೆಗಳಾಗಲಿ. ಆದ್ರೆ ನಾವು ಮಾಡ್ಬೇಕಾಗಿರ್ತಕ್ಕಂಥದ್ದು ಇಂತಹ ಸಂದರ್ಭಗಳಲ್ಲಿ ನಮ್ಮ ಭಾಷೆಯೊಂದಿಗೆ ಅವರು ಬದುಕಬೇಕು, ನಮ್ಮ ಜೊತೆ ಬದುಕ್ತಾ ಇದ್ದಾರೆ, ನಮ್ಮ ಭಾಷೆಯನ್ನು ಚೆನ್ನಾಗಿ ಕಲಿಬೇಕು. ಕನ್ನಡ ಗೊತ್ತಿಲ್ಲದೆ ಇರ್ತಕ್ಕಂಥವ್ರಿಗೆ ಕನ್ನಡ ಕಲಿಸುವಂಥ ವ್ಯವಸ್ಥೆ ಲಕ್ಷಾಂತರ ಹಣ ಖರ್ಚು ಮಾಡಿ ಸರ್ಕಾರ ಒಂದು ಕಾರ್ಯಕ್ರಮ ರೂಪಿಸಿದೆ. ಅಧಿಕಾರಿಗಳಾಗಲಿ ಮತ್ತೊಬ್ಬರಿಗಾಗಲಿ, ನಮ್ಮ ಚೆನ್ನೇಗೌಡರಿಗೆ, ಮನು ಬಳಿಗಾರಿಗೆ ಎಲ್ರಿಗೂ ಕೂಡ ಗೊತ್ತಿದೆ. ಕನ್ನಡ ಅಭಿವೃದ್ಧಿ ಪ್ರಾಧಿಕಾರ ಈ ಎಲ್ಲ ಕೆಲಸವನ್ನು ಮಾಡ್ತಾ ಇದೆ. ಅಂತಹ ಕನ್ನಡ ಭಾಷೆಯ ಹೆಸರಿನಲ್ಲೇ ಅದರಲ್ಲಿ ಏನಿಲ್ಲ, ಎಲ್ಲವೂ ಇದೆ. ಮಹಾಭಾರತದಲ್ಲಿ ಒಂದು ವಾಕ್ಯ ಬರುತ್ತೆ, ಇತಿಹಾಸಿ ತದನ್ಯತ್ರ ಎನ್ನೇ ಹಾಸ್ತಿ ನತತ್ವಚಿತು ಅಂತ. ಮಹಾಭಾರತದಲ್ಲಿ ಇರ್ತಕ್ಕಂಥ ವಿಚಾರ ಎಲ್ಲಾ ಕಡೆ ಇದೆ, ಮಹಾಭಾರತದಲ್ಲಿ ಇಲ್ಲದೆ ಇರತಕ್ಕಂಥ ವಿಚಾರ ಬೇರೆ ಎಲ್ಲೂ ಇಲ್ಲ ಅಂತ ಅಷ್ಟೇ ಅದರ ಅರ್ಥ. ಹಾಗಾಗಿ ಕನ್ನಡ ಭಾಷೆಯ ಎಲ್ಲ ವಿಚಾರಗಳಿದೆ, ತಿಳ್ಕೊಂಡು ಅರ್ಥ ಮಾಡ್ಕೊಂಡ್ರು ಸಾಕಷ್ಟೇ.
ಕರ್ನಾಟಕ ಅಂತ ಹೇಳಿ ನಾಮಕರಣ ಮಾಡಿ 50 ವರ್ಷ ತುಂಬಿದ ಈ ಸುಸಂದರ್ಭದಲ್ಲಿ ಸನ್ಮಾನ್ಯ ಸಿದ್ದರಾಮಯ್ಯನವರು ಈ ರಾಜ್ಯದ ಮುಖ್ಯಮಂತ್ರಿಗಳಾಗಿ ಅಧಿಕಾರ ಸ್ವೀಕರಿಸಿದಂಥ ಸಂದರ್ಭದಲ್ಲಿ 50 ವರ್ಷ ಆಗಿದೆ ಕರ್ನಾಟಕ ಅಂತ ಹೇಳಿ ಅದು ಒಂದು ಅರ್ಥಪೂರ್ಣವಾದಂಥ ಕಾರ್ಯಕ್ರಮವನ್ನು ಕರ್ನಾಟಕ ಸರ್ಕಾರ ಮಾಡಬೇಕು ಅಂತ ಹೇಳಿ ತೀರ್ಮಾನಿಸಿ ಇವತ್ತ ನಾಡಿನೆಲ್ಲೆಡೆ ಬಹಳ ಅರ್ಥಪೂರ್ಣವಾಗಿ ಈ ಕಾರ್ಯಕ್ರಮವನ್ನು ಕರ್ನಾಟಕ ಸರ್ಕಾರನೂ ಆಚರಿಸ್ತಾ ಇದೆ. ಕರ್ನಾಟಕದ ಜನತೆಯೂ ಕೂಡ ಅಷ್ಟೇ ಪ್ರೀತಿಯಿಂದ ಈ ರಾಜ್ಯೋತ್ಸವ ಸಮಾರಂಭವನ್ನು ಆಚರಿಸ್ತಾ ಇದ್ದೀವಿ. ಸ್ನೇಹಿತರೆ, ನಮ್ಮ ಕರ್ನಾಟಕ ಏಕೀಕರಣ ಆಗಬೇಕು, ಹರಿದು ಹಂಚು ಹೋಗಿರ್ತಕ್ಕಂಥ ನಾವೆಲ್ಲ ಒಂದುಗೂಡಬೇಕು. ಬ್ರಿಟಿಷರ ಕುತಂತ್ರದಿಂದಾಗಿ ಕಾವೇರಿಯಿಂದ ಗೋದಾವರಿಯವರೆಗೆ ಇದ್ದಂಥ ಕನ್ನಡ ನಾಡು ಹರಿದು ಹಂಚೋಗಿದೆ 22 ಪ್ರಾಂತ್ಯಗಳಲ್ಲಿ. ನಾವೆಲ್ಲ ಒಂದಾಗಬೇಕು, ಒಂದು ತಾಯಿಯ ಮಕ್ಕಳಂತೆ ಬಾಳಬೇಕು, ನಮ್ಮ ಸಂಸ್ಕೃತಿ ನಮ್ಮ ಪರಂಪರೆಯನ್ನು ನಾವು ಉನ್ನತಕ್ಕೆ ಏರಿಸಬೇಕು ಅಂತ ಹೇಳಿ ನಮ್ಮ ಏನು ಹಿರಿಯರು ಕನಸನ್ನ ಕಂಡಿದ್ರು. 1924ರಲ್ಲಿ ಕಾಂಗ್ರೆಸ್ ಅಧಿವೇಶನ ಬೆಳಗಾವಿಯಲ್ಲಿ ನಡೆದಾಗ ಉಯಿಲ್ಗೋಳ್ ನಾರಾಯಣ ರಾಯರು ಬರೆದಂತ ಗೀತೆಯನ್ನ ಆಗ ನಮ್ಮ ಗಂಗೂಬಾಯಿ ಹಾನಗಲ್ ಅವರು, 10 ವರ್ಷದ ಮಗುವಾಗಿದ್ದಂಥ ಗಂಗೂಬಾಯಿ ಹಾನಗಲ್ ಅವರು ಉದಯವಾಗಲಿ ನಮ್ಮ ಚಲುವ ಕನ್ನಡ ನಾಡು ಅನ್ನೋ ಗೀತೆಯನ್ನು ಹಾಡೋ ಮೂಲಕ ಏಕೀಕರಣದ ಕಿಚ್ಚನ್ನ ಆ ವೇದಿಕೆಯಲ್ಲಿ ಹಚ್ಚಿದ್ರು. ಅದರ ಫಲವಾಗಿ ಇವತ್ತ ನಾಡಿನಾದ್ಯಂತ ದೊಡ್ಡ ಹೋರಾಟಗಳು ನಡೆದು ನಮಗೆ 1-11-56ರಲ್ಲಿ ಏಕೀಕರಣ ಆಯಿತು. ಏಕೀಕರಣದ ನಂತರ ಕರ್ನಾಟಕ ಏಕೀಕರಣ ಆಗಿರೋದಕ್ಕೆ ನಾವು ಆಂಧ್ರದ ಪೊಟ್ಟಿ ಶ್ರೀರಾಮುಲವನ್ನು ನೆನೆಸ್ಕೊಳ್ಳೇಬೇಕು. ಭಾರತ ದೇಶದ ಏನು ಭಾಷಾವಾರು ಪ್ರಾಂತ್ಯಗಳು ರಚನೆ ಆಗಬೇಕಾದ್ರೆ ಮೂಲ ಪುರುಷ ಪೊಟ್ಟಿ ಶ್ರೀರಾಮುಲು. ಆಂಧ್ರ ಪ್ರದೇಶ ಭಾಷಾವಾರು ಪ್ರಾಂತ್ಯ ಆಗಬೇಕು ಅಂತೇಳಿ 58 ದಿನಗಳ ಕಾಲ ಅಮರಣಾಂತರ ಉಪವಾಸ ಸತ್ಯಾಗ್ರಹವನ್ನು ಮಾಡಿ ಪ್ರಾಣ ತೆತ್ತಂಥವರು ಪೊಟ್ಟಿ ಶ್ರೀರಾಮುಲು. ಪೊಟ್ಟಿ ಶ್ರೀರಾಮುಲು ಯಾವಾಗ ಪ್ರಾಣತ್ಯಾಗವನ್ನು ಮಾಡ್ತದೋ ಇಡೀ ಆಂಧ್ರ ಪ್ರದೇಶ ಬೆಂಕಿ ಆಗುತ್ತೆ, ತಮಿಳುನಾಡು ಸೇರಿದಂಗೆ. ಅದನ್ನ ನಿಯಂತ್ರಿಸಕ್ಕೆ ಸಾಧ್ಯವಾಗದಲ್ಲೇ ಜವಾಹರ್ಲಾಲ್ ನೆಹರು ಅವರು ನಾನು ಭಾಷಾವಾರು ಪ್ರಾಂತ್ಯವನ್ನ ಮಾಡೇ ಮಾಡ್ತೀನಿ ಅಂತ ಘೋಷಣೆ ಮಾಡುವಂತ ಅನಿವಾರ್ಯ ಸ್ಥಿತಿಯನ್ನ ಪೊಟ್ಟಿ ಶ್ರೀರಾಮುಲು ತಂದ ಫಲ ನಮಗೆ 56ರಲ್ಲಿ ಸಿಕ್ತು. ಆ ತಕ್ಷಣನೇ 53ರ ಏನು ಗಲಭೆ ಆಂಧ್ರ ಪ್ರದೇಶದಲ್ಲಿ ನಡೀತೋ ಆಗಲೇ ಫಜಲ್ ಅಲಿಯವರ ನೇತೃತ್ವದಲ್ಲಿ ನೆಹರು ಅವರು ಭಾಷಾವಾರು ಪ್ರಾಂತ್ಯ ರಚನೆಯ ಆಯೋಗವನ್ನ ಮಾಡಿದರು. ಫಜಲ್ ಅಲಿ ಅವರು ಇಡೀ ದೇಶಾದ್ಯಂತ ಸಂಚರಿಸಿ ನಮ್ಮ ಕರ್ನಾಟಕದ ಅನೇಕ ಭಾಗಗಳು, ನಾವು ಅರ್ಧ ಕರ್ನಾಟಕವನ್ನು ಬಿಟ್ಬಿಟ್ಟಿದ್ದೀವಿ, ಕೇವಲ ಅರ್ಧ ಕರ್ನಾಟಕ ಅಷ್ಟೇ ನಮಗೆ ಸಿಕ್ಕಿರೋದು. ಇವತ್ತ ಅಕ್ಕಲಕೋಟೆ, ನಮ್ಮ ಅದೋನಿ, ಸೊಲ್ಲಾಪುರ, ಈ ಕಡೆ ತಳಿ, ನಮ್ಮ ಉದಕಮಂಡಲ ಸೇರಿದಂತೆ ಬಹುತೇಕ ಕೃಷ್ಣಗಿರಿ ಸೇರಿದಂತೆ ನಮ್ಮ ಕಾಸರಗೋಡು, ಕನ್ನಡಿಗರ ಹೆಮ್ಮೆಯ ನಾಡು ಕಾಸರಗೋಡು ನಮ್ಮ ಕೈ ತಪ್ಪೋಯ್ತು. ಇಂತಹ ಅನೇಕ ಪ್ರದೇಶಗಳು ನಮ್ಮ ಕೈ ತಪ್ಪೋದ್ರೂ ಕೂಡ ನಮಗೆ ಸಿಕ್ಕಿರ್ತಕ್ಕಂಥ 1,92,000 ಕಿಲೋಮೀಟರ್ ವಿಸ್ತೀರ್ಣದ ಈ ಅದ್ಭುತವಾದಂಥ ಕನ್ನಡ ನಾಡೇನಿದೆ, ಇದನ್ನು ನಾವು ಅತ್ಯಂತ ಪ್ರೀತಿ ಗೌರವದಿಂದ ಉಳಿಸಿ ಬೆಳೆಸೋ ಕೆಲಸವನ್ನ ಮಾಡಬೇಕು.
ಇದು ಇವತ್ತಿನ ಮಾಗಡಿಯ ಸುದ್ದಿ ಸಮಾಚಾರ. ನಿರಂತರ ಸುದ್ದಿ ಸಮಾಚಾರಕ್ಕೆ ವೀಕ್ಷಿಸಿ ನಿಮ್ಮ GTV news ಕನ್ನಡವನ್ನು. ವಂದನೆಗಳು.